Hi boss, welcome to News with ನನ್ನ Voice. ಇಲ್ಲಿದೆ ಇಂದಿರಾ ಕಿಟ್ ಬಗ್ಗೆ ಬಹುನಿರೀಕ್ಷಿತ ಸುದ್ದಿ. ಜುಲೈ ಎರಡರಂದು ನಂದಿ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ದೊರಕುತ್ತಿದ್ದ ಹೆಚ್ಚುವರಿ ಐದು ಕೆಜಿ ಅಕ್ಕಿಗೆ ಬದಲಾಗಿ ಸರ್ಕಾರ ಈಗ ಇಂದಿರಾ ಆಹಾರ ಕಿಟ್ ಅನ್ನು ನೀಡಲು ಅಧಿಕೃತ ಅನುಮೋದನೆ ನೀಡಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನೆಂದರೆ ಅಕ್ಕಿಯ ದುರುಪಯೋಗ ತಡೆಗಟ್ಟುವುದು. ಸ್ನೇಹಿತರೆ, ಮೊದಲು ಐದು ಕೆಜಿ ಅಕ್ಕಿ ಹಾಗೂ ಉಳಿದ ಐದು ಕೆಜಿ ಅಕ್ಕಿಗೆ ಬದಲಾಗಿ ಸರ್ಕಾರ ಪ್ರತಿ ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ಹಣವನ್ನು ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿರುವ ಯಜಮಾನಿ ಖಾತೆಗೆ ನೇರವಾಗಿ ಜಮಾ ಆಗ್ತಾ ಇತ್ತು. ನಂತರ ಅಕ್ಕಿಯ ಪೂರೈಕೆ ಹೆಚ್ಚಾದಂತೆ ಅಕ್ಕಿಗೆ ಬದಲಾಗಿ ನೀಡುತ್ತಿದ್ದ ಹಣದ ಬದಲಾಗಿ ಪ್ರತಿ ವ್ಯಕ್ತಿಗೆ ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿರುವ ಕುಟುಂಬದ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ನೀಡಲಾಗುತ್ತಿದೆ. ಅಕ್ಕಿಯ ಪೂರೈಕೆ ಹೆಚ್ಚಾದಂತೆ ಪ್ರತಿ ಕುಟುಂಬದಲ್ಲಿ ಅಕ್ಕಿಯ ಸಂಗ್ರಹಣೆ ಕೂಡ ಹೆಚ್ಚಾಗ್ತಾ ಬಂತು. ಉದಾಹರಣೆಗೆ, ಒಂದು ಕುಟುಂಬದಲ್ಲಿ ನಾಲ್ಕು ಸದಸ್ಯರಿದ್ದರೆ ನಲವತ್ತು ಕೆಜಿ ಅಕ್ಕಿ ಸಂಗ್ರಹಣೆ ಆಗ್ತಾ ಇತ್ತು. ಆದರೆ ಅಷ್ಟು ಅಕ್ಕಿ ನಾಲ್ಕು ಜನ ಇರುವ ಕುಟುಂಬಕ್ಕೆ ಅವಶ್ಯಕತೆಗಿಂತ ಹೆಚ್ಚಾಗುತ್ತದೆ. ಇದರಿಂದ ಅಕ್ಕಿಯನ್ನು ದುಡ್ಡಿನ ಆಸೆಗಾಗಿ ಕಾಳಸಂತೆಗೆ ಮಾರುವುದು ಅಥವಾ ಸರಿಯಾಗಿ ಶೇಖರಣೆ ಮಾಡದೆ ಅದರ ದುರುಪಯೋಗ ಆಗ್ತಾ ಇತ್ತು. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಗಮನಿಸಿ ಸರ್ಕಾರ ಹೆಚ್ಚುವರಿಯಾಗಿ ನೀಡುತ್ತಿದ್ದ ಐದು ಕೆಜಿ ಅಕ್ಕಿಯ ಬದಲಾಗಿ ಇಂದಿರಾ ಕಿಟ್ ನೀಡಲು ನಿರ್ಧರಿಸಿದೆ. ಈ ಕಿಟ್ನಲ್ಲಿ ಇರುವ ವಸ್ತುಗಳು ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಉಪ್ಪು, ಒಂದು ಕೆಜಿ ತೊಗರಿ ಬೇಳೆ, ಎರಡು ಕೆಜಿ ಗೋಧಿ, ನೂರು ಗ್ರಾಂ ಟೀ ಪುಡಿ ಹಾಗೂ ನೂರು ಗ್ರಾಂ ಕಾಫಿ ಪುಡಿ. ಈ ನೂತನ ಯೋಜನೆಯಂತೆ ಕೆಲವೇ ದಿನಗಳಲ್ಲಿ ಜಿಲ್ಲಾವಾರು ಹಂಚಿಕೆ ಪ್ರಾರಂಭವಾಗಲಿದೆ ಎಂದು ಸರ್ಕಾರ ಹೇಳಿದೆ. ಸ್ನೇಹಿತರೆ, ಈ ಯೋಜನೆಯಿಂದ ಖಂಡಿತವಾಗಿಯೂ ಲಾಭವಾಗಲಿದೆ. ಮನೆಗೆ ಅಗತ್ಯ ವಸ್ತುಗಳನ್ನು ನೀಡುವುದರಿಂದ ಬಡ ಹಾಗೂ ಮಧ್ಯಮದ ಕುಟುಂಬಕ್ಕೆ ನೆರವಾಗಲಿದೆ ಎಂದು ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನ್ಯೂಸ್ ವಿತ್ ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ. ಧನ್ಯವಾದಗಳು.